ಈ ಒಂದು ಬೃಹತ್ ಸಮಾವೇಶಕ್ಕೆ, ಚುನಾವಣೆ ಪ್ರಚಾರದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಧೀಮಂತ ನಾಯಕರು, ಶೋಷಿತ ಬಡಜನರ, ರೈತರ, ಮಹಿಳೆಯರ, ಯುವಕರ ಪರವಾಗಿ ರಾಷ್ಟ್ರೀಯಾದ್ಯಂತ ಧ್ವನಿಯನ್ನು ಎತ್ತುತ್ತಾ ಇರ್ತಕ್ಕಂಥ ನಮ್ಮ ಭವಿಷ್ಯದ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರನ್ನ ನಾನು ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. Sir, I'm welcoming Shri Rahul Gandhiji for this program. ನಮ್ಮ ರಾಹುಲ್ ಗಾಂಧಿ ಅವರಿಗೆ ಸ್ವಾಗತ. ಅದೇ ರೀತಿಯಾಗಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಸಂಸತ್ ಸದಸ್ಯರು, ನಮ್ಗೆಲ್ಲರೂ ಕೂಡ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ KC Venugopal ರವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾನ್ಯ ಶ್ರೀ KC Venugopal ಅವರೇ, ವೇಣುಗೋಪಾಲ್ ಅವರಿಗೆ ಯಾರು ಒಬ್ರಿಬ್ರು ಮಾಡ್ಲಿ, ಬನ್ನಿ ಬನ್ರಿ, ಎಲ್ಲ ಎಲ್ಲ ಬಂದ್ಬಿಡ್ರಿ ಈಗ, ಬನ್ರಿ ಎಲ್ಲ. ಯಾರು ಒಬ್ರು ಹಾಕ್ಲಿ, ಬನ್ರಿ ಎಲ್ಲಾರು, ಯಾರು ಒಬ್ರಾಗ ಹಾಕಿ ಸಾಕು, ಬನ್ನಿ ಬನ್ನಿ. ಈಗ ಶಾಸಕಾಂಗ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರು, ನಮ್ಮೆಲ್ಲರಿಗೂ ಕೂಡ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನಾನು ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಾಂಗ್ರೆಸ್ಸಿನ ಲೋಕಸಭೆಯಲ್ಲಿ ನಮ್ಮ ನಾಯಕರು, ಸೋಲಿಲ್ಲದ ಸರದಾರ, ರಾಜ್ಯದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಮುಂದಾಳತ್ವವನ್ನು ವಹಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಆರ್ಥಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾನ್ಯ ಖರ್ಗೆ ಸಾಹೇಬರೇ, ಈ ಸಮಾರಂಭಕ್ಕೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತ ಚಂದ್ರಾರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ರಾಜ್ಯಸಭಾ ಸದಸ್ಯರು ಆದಂತ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶಾಸಕ ಮಿತ್ರರಾಗಿರ್ತಕ್ಕಂಥ, ಇದೇ ಜಿಲ್ಲೆಯಿಂದ ಬಂದಿರತಕ್ಕಂಥ ಮಾಜಿ ಶಾಸಕರು ಹಾಗೂ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದಂಥ ವೆಂಕಟಶಿವ ರೆಡ್ಡಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಂಜೇಗೌಡರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಾಲೂರು ಕ್ಷೇತ್ರದ ಶಾಸಕರು, ಶಿಡ್ಲಘಟ್ಟ ಕ್ಷೇತ್ರದ ನಮ್ಮ ಹಿರಿಯ ನಾಯಕರು ಶಾಸಕರಾಗಿರ್ತಕ್ಕಂಥ ಶ್ರೀ ವಿ ಮುನಿಯಪ್ಪನವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೆಡಿಎಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಜೀರ್ ಅಹಮದ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಂಗಾರಪೇಟೆ ಶಾಸಕರಾದಂಥ ನಾರಾಯಣ ಸ್ವಾಮಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೇಲೆ ಸರ್ ನಾರಾಯಣ ಸ್ವಾಮಿ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಚಿಂತಾಮಣಿ ಶಾಸಕರಾಗಿರ್ತಕ್ಕಂಥ ಕೃಷ್ಣಾರೆಡ್ಡಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಹನುಮಂತ ಅವರಿಗೆ ಸ್ವಾಗತವನ್ನು ಬಯಸ್ತಾ, ಮತ್ತೊಬ್ಬರು ಶಾಸಕಿಯಾದಂತಹ ರೂಪಾ ಶಶಿಧರ್ ಅವ್ರಿಗೂ ಕೂಡ ನಾನು ಈ ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಎಲ್ಲ ದಯವಿಟ್ಟು ಈ ಕಡೆ ಬಂದ್ಬಿಡಿ. ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಾಜಿ ಶಾಸಕರೇ, ಎರಡೂ ಪಕ್ಷದ ಮುಖಂಡರುಗಳೇ, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚೌಡಾರೆಡ್ಡಿರವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ತಮ್ಗೆಲ್ಲರೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸಿ ಇವತ್ತು ಈ ಒಂದು ಸಮಾವೇಶಕ್ಕೆ ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ. ದೇಶದಲ್ಲಿ ಏನು ಲೋಕಸಭಾ ಚುನಾವಣೆ ಆಗ್ತಾ ಇದೆ, ಇದು ಇವತ್ತು ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಚುನಾವಣೆ, ಭವಿಷ್ಯವನ್ನು ರೂಪಿಸ್ತಕ್ಕಂಥ ಚುನಾವಣೆ. ನರೇಂದ್ರ ಮೋದಿ ಅವರು ಇವತ್ತು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಭಾಷಣ ಮಾಡ್ತಾ ಇದ್ದಾರೆ. ಆದ್ರೆ ನರೇಂದ್ರ ಮೋದಿ ಅವರು ಒಂದು ಭಾಷಣದಲ್ಲೂ ಕೂಡ ಅವರು 5 ವರ್ಷದ ಸಾಧನೆ ಏನು ಅಂತ ಇದುವರೆಗೂ ಕೂಡ ಹೇಳಿಲ್ಲ. ಯಾಕೆ ನರೇಂದ್ರ ಮೋದಿ ಅವರೇ ತಾವು ತಮ್ಮ ಭಾಷಣದಲ್ಲಿ ನೀವೇನ್ ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ನಾನು ಉಳಿಸ್ಕೊಂಡಿದ್ದೇನೆ ಅಂತ ಯಾಕೆ ನೀವು ಭಾಷಣ ಮಾಡ್ತಾ ಇಲ್ಲ? ಯಾಕೆ ನೀವು ಯುವಕರಿಗೆ ಕೆಲಸ ಕೊಟ್ಟಿದ್ದೀನಿ, ಉದ್ಯೋಗ ಕೊಟ್ಟಿದ್ದೀನಿ ಅಂತ ಭಾಷಣ ಮಾಡ್ತಾ ಇಲ್ಲ? ಯಾಕೆ ನೀವು ರೈತರಿಗೆ ನಾನು ಸಹಾಯ ಮಾಡಿದ್ದೀನಿ, ಅವ್ರಿಗೆಲ್ಲ ರೀತಿ ಸಹಕಾರ ಕೊಟ್ಟಿದ್ದೀನಿ ಅಂತ ಭಾಷಣ ಮಾಡ್ತಾ ಇಲ್ಲ? ಯಾಕೆ ನೀವು ಕಪ್ಪು ಹಣ ವಾಪಸ್ ತಗೊಂಡ್ಬಂದಿದ್ದೀನಿ, ಜನರಿಗೆ ಹಂಚಿದ್ದೀನಿ ಅಂತ ನೀವು ಭಾಷಣ ಮಾಡ್ತಾ ಇಲ್ಲ? ನಿಮ್ಮ ಭಾಷಣದಲ್ಲಿ ಎಲ್ಲೂ ಕೂಡ ಅಭಿವೃದ್ಧಿಯ ವಿಚಾರವೇ ಇಲ್ಲ. ನಿಮ್ಮ ಭಾಷಣದಲ್ಲಿ ರಾಜ್ಯದ ರಾಷ್ಟ್ರದ ವಿಚಾರಗಳೇ ಇಲ್ಲ. ಆದ್ರಿಂದ ಡೆಪ್ಟಿ ಸ್ಪೀಕರ್ ಕೂಡ ಸ್ವಾಗತ ಮಾಡಿದ್ದೆ ಕೃಷ್ಣಾರೆಡ್ಡಿ ಅವರಿಗೆ, ಬಹುಶಃ ಅವ್ರಿಗೆ ಗೊತ್ತಾಗ್ಲಿಲ್ಲ ಮೊನ್ನೆ ಕೃಷ್ಣಾರೆಡ್ಡಿ ಅವರೇ. ಆದ್ರಿಂದ ಇವತ್ತು ಬಿಡಿಯಪ್ಪ ಬಿಡಿ ಮಾಡೋಣ. ಆದ್ರಿಂದ ಇವತ್ತು ಬರೀ ಅವರು ಪ್ರಚೋದನೆಕಾರಿ ಮಾತುಗಳಾಡ್ಕೊಂಡು ರಾಜ್ಯದ ಜನರಿಗೆ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿಕೊಂಡು ಯಾವುದೇ ಒಂದು ಜನರಿಗೆ ಬದುಕಿನ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯ ಕೂಡ ಇವತ್ತು ಈ ಪ್ರಧಾನಮಂತ್ರಿ ಮಾತಾಡ್ತಾ ಇಲ್ಲ. ಯಾಕೆ ಅಂತ ನಮ್ಮ ಪ್ರಶ್ನೆ. ಇವತ್ತು ನಾವು ಕೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನೀವು ಎಲ್ಲಾ ರೀತಿಯ ಮಾತುಗಳನ್ನು ಕೊಟ್ಟಿದ್ರಿ, ಅದು ನೀವು ಸಾಧನೆಯನ್ನ ಏನ್ ಮಾಡಿದ್ದೀರಾ?
ನಿಮಗೆ ಏನು ಹೇಳಕ್ ಆಗ್ದೇನೆ ಇವತ್ತು ಬರೀ ಸುಳ್ಳನ್ನ ಹೇಳ್ತಾ ಇದ್ದೀರಾ, ಎಲ್ಲ ಕಡೆ ಸುಳ್ಳಿನ ಪ್ರಚಾರ ಮಾಡ್ತಾ ಇದ್ದೀರಾ. ಅದಕ್ಕೆ ನನಗನ್ಸುತ್ತೆ ನಮ್ಮ ದೇಶದ ಇತಿಹಾಸದಲ್ಲಿ ಇಷ್ಟೊಂದು ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ನಾವ್ ಯಾವತ್ತೂ ಕೊಡಿಲ್ಲ. ಅಂತ ಒಬ್ಬ ಮಹಾ ಸುಳ್ಳುಗಾರ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ಇವತ್ತವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಬಗ್ಗೆ ಮಾತಾಡ್ತಾರೆ. ಆದ್ರೆ ಕರ್ನಾಟಕದಲ್ಲಿ ನನ್ನ ಪ್ರಶ್ನೆ ಮೋದಿ ಅವರಿಗೆ, 28 ಕ್ಷೇತ್ರಗಳಿದೆ, ನೀವು ಒಂದು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಕೂಡ ನೀವು ಟಿಕೆಟ್ ಕೊಟ್ಟಿಲ್ಲ, ಒಬ್ಬ ಅಲ್ಪಸಂಖ್ಯಾತರ ಟಿಕೆಟ್ ಕೊಟ್ಟಿಲ್ಲ. ನೀವು ಹೇಗೆ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಾಡಕ್ಕಾಗ್ತದೆ? ಯಾರಿಗನ್ನು ಕೂಡ ನೀವು ಪ್ರಾತಿನಿಧ್ಯ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ ಮತ್ತು ಜನರಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳು ಕೂಡ ಮಾಡ್ತಾ ಇಲ್ಲ. ಇವತ್ತು ಕೇವಲ ನೀವು ದೇಶದ ವಿಚಾರದನ್ನ, ರಾಷ್ಟ್ರವಾದ ವಿಚಾರವನ್ನು ತೆಗೆದುಕೊಂಡು, ಏನು ಆರ್ಮಿಯ ವಿಚಾರ ತೆಗೆದುಕೊಂಡು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತು ನಾನು ಕೇಳ್ತಕ್ಕಂಥದ್ದು, ನೀವು ನಿಮ್ಮ ಮಾತುಗಳಲ್ಲಿ ನಮಗೆ ಬೇಕಾಗಿರತಕ್ಕಂಥದ್ದು 5 ವರ್ಷದ ಸಾಧನೆ ಏನ್ ಮಾಡಿದ್ದೀರಾ, ಅದೆಲ್ಲೂ ಕೂಡ ಪ್ರಸ್ತಾಪ ಆಗ್ತಾ ಇಲ್ಲ. ಅದಕ್ಕೇನೆ ದೇಶದಲ್ಲಿ ಇವತ್ತು ಬದಲಾವಣೆ ಆಗ್ಬೇಕು. ಯಾರು ರೈತ ಪರವಾಗಿ ಕೆಲಸ ಮಾಡ್ತಾರೆ, ಯಾರು ಸಾಮಾನ್ಯ ಜನರ ಪರವಾಗಿ ಕೆಲಸ ಮಾಡ್ತಾರೆ, ಯಾರು ಈ ದೇಶವನ್ನ ಒಗ್ಗೂಡಿಸಿ ಐಕ್ಯತೆಯನ್ನು ಕಾಪಾಡ್ತಾರೆ ಅಂತವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಅಂತ ವ್ಯಕ್ತಿ ಯಾರಾದ್ರೂ ಈ ದೇಶದಲ್ಲಿದ್ರೆ ಅದು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು. ಅವರು ಈ ಚುಕ್ಕಾಣಿ ಹಿಡಿಬೇಕು, ಅವರು ಈ ದೇಶವನ್ನು ನಡ್ಸ್ಕೊಂಡು ಹೋಗ್ಬೇಕು. ಅವರ ನಾಯಕತ್ವದಲ್ಲಿ ನಾವು ಪಕ್ಷವನ್ನ, ದೇಶವನ್ನ ಕಟ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಅದಕ್ಕೆ ಇವತ್ತು ನಾವು ಕಾಂಗ್ರೆಸ್ ಮತ್ತು JDS ನಾವು ಎರಡು ಒಂದಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನು ನಾವು ದೇಶವನ್ನ ಉಳಿಸೋಕ್ಕೋಸ್ಕರ ಈ ಸರ್ವಾಧಿಕಾರ ಧೋರಣೆಯಿಂದ ನಾವು ದೇಶವನ್ನು ಉಳಿಸ್ಬೇಕಾಗ್ತದೆ, ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಾಗ್ತದೆ. ಇಲ್ಲದೆ ಹೋದ್ರೆ ಇವತ್ತು ಮಾಫಿಯಾ ರಾಜ್ ದೇಶದಲ್ಲಿ ಆಗ್ತಾ ಇದೆ. ಮೋದಿ ಮತ್ತು ಅಮಿತ್ ಶಾ ಅವರ ರಾಜಕಾರಣ ಏನಿದೆ ಅದು ಒಂದ್ ರೀತಿ ಮಾಫಿಯಾ ಪಾಲಿಟಿಕ್ಸ್ ಮಾಡ್ತಾವ್ರೆ. ಹೆದರ್ಸುವಂಥದ್ದು, ರೇಡ್ ಮಾಡಿಸುವಂಥದ್ದು, ಬೇರೆ ಅವರೆಲ್ಲ ಬ್ಲಾಕ್ ಮೇಲ್ ಮಾಡಿಸುವಂಥದ್ದು, ಯಾರಿಗೂ ಕೂಡ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇವತ್ತು ಅಧಿಕಾರದ ಸಂಪೂರ್ಣ ದುರ್ಬಳಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ದೇಶದಲ್ಲೂ ಆಗಿದೆ, ರಾಜ್ಯದಲ್ಲೂ ಆಗಿದೆ. ಪ್ರತಿನಿತ್ಯ ನಮ್ಮ ಅಭ್ಯರ್ಥಿಗಳ ಮೇಲೆ ರೇಡ್ ಮಾಡ್ತಾರೆ, ನಮ್ಮ ಕಾಂಗ್ರೆಸ್ JDS supporters ಮೇಲೆ ರೇಡ್ ಮಾಡ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಹೀನಾಯ ಕೃತ್ಯಗಳನ್ನ ಮಾಡ್ತಕ್ಕಂಥದ್ದು ನಾವು ಯಾವತ್ತೂ ಕೂಡ ನೋಡಿರ್ಲಿಲ್ಲ. ಅಂದ್ರೆ ಸೋಲಿನ ಭೀತಿಯಲ್ಲಿ ಇವತ್ತು ಬಿಜೆಪಿ ಇದ್ದಾರೆ. ನನಗೆ ವಿಶ್ವಾಸ ಇದೆ, ಈ ನಾವೇನು JDS Congress ಒಟ್ಟಿಗೆ ಸೇರ್ಕೊಂಡು ನಾವು ಮಾಡ್ತಾ ಇದೀವಿ, ರಾಹುಲ್ ಗಾಂಧಿ ಅವರ ನೇತೃತ್ವ, ಮಾನ್ಯ ದೇವೇಗೌಡ ಅವರ ನೇತೃತ್ವ, ಕುಮಾರಸ್ವಾಮಿ ಅವರ ನೇತೃತ್ವ, ಪರಮೇಶ್ವರ್ ಅವರ ನೇತೃತ್ವ, ನಮ್ಮ CLP ನಾಯಕರಾದ ಸಿದ್ದರಾಮಯ್ಯನವರು, ನಾವೆಲ್ಲರೂ ಕೂಡ ಒಂದಾಗಿ ಇವತ್ತೇನು ನಾವು ಜನರ ಮಧ್ಯೆ ಹೋಗ್ತಾ ಇದೀವಿ. 28 ಕ್ಷೇತ್ರದಲ್ಲಿ ಕನಿಷ್ಠ 22 ಗೆಲ್ತಕ್ಕಂಥದ್ದು ಕರ್ನಾಟಕದಲ್ಲಿ ಆಗ್ತದೆ. ಕರ್ನಾಟಕವನ್ನು ನಿಮ್ಮ ಶಕ್ತಿಯನ್ನು ತುಂಬುತ್ತದೆ. ಕರ್ನಾಟಕದ ಕೊಡುಗೆ ಮುಂದಿನ ದೇಶದ ಸರ್ಕಾರ ರಚನೆ ಮಾಡ್ತಕ್ಕಂಥದ್ದಕ್ಕೆ ಮಹಾನ್ ಪಾತ್ರವನ್ನು ವಹಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಭಾಷಣ ಮಾಡ್ದೇನೆ. ಈಗ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ. ಅವರು ಸ್ವಲ್ಪ ತಡವಾಗಿದೆ, ಬಹುಶಃ ಇನ್ನೊಂದು ಅರ್ಧ ಗಂಟೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಕೂಡ ಈ ಒಂದು ಸಭೆಗೆ ಆಗಮಿಸ್ತಾರೆ. ಅದರಿಂದ ನಾನು ಅವರನ್ನು ಕೂಡ ಈ ಸಭೆಗೆ ಸ್ವಾಗತವನ್ನು ಕೋರಿ ಮತ್ತು ವೇದಿಕೆ ಮೇಲೆ ಯಾರಾದರೂ ಹೆಸರು ಬಿಟ್ಟೋಗಿದ್ರೆ ನಾನು ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಯಾರು ಕೂಡ ತಪ್ಪನ್ನ ತಾವು ಬೇರೆಯನ್ನ ಅರ್ಥ ಮಾಡ್ಕೋಬಾರ್ದು. ಇವತ್ತು ಈ ಸಭೆಯಲ್ಲಿ ಇದೊಂದು ಶಕ್ತಿಯ ಪ್ರದರ್ಶನ. ಈ ಶಕ್ತಿಯ ಪ್ರದರ್ಶನ ಮುಖಾಂತರ ಕೋಲಾರ ಜಿಲ್ಲೆ, ಕೋಲಾರ ಪಾರ್ಲಿಮೆಂಟ್ ಇರ್ಬೋದು, ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟ್ ಇರ್ಬೋದು, ಸುತ್ತಮುತ್ತ ಎಲ್ಲ ಕಡೆ ಕಾಂಗ್ರೆಸ್ಸಿನ ಧ್ವಜವನ್ನ ಹಾರಿಸ್ತಕ್ಕಂಥ ಕೆಲಸ, ಸಂದೇಶ ಈ ಸಮಾವೇಶದಿಂದ ಹೋಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಈಗ ಪ್ರಥಮ ಭಾಷಣವನ್ನ ನಮ್ಮ AICC ಅಧ್ಯಕ್ಷರು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ತಾವ್ರಿಗೆಲ್ಲರೂ ಕೂಡ ಭವ್ಯವಾಗಿ ಸ್ವಾಗತವನ್ನು ನೀಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು.